ಹಾಗೆ ಸರ್, ಹಾಗೆ.
ಗಣೇಶ್ ಬನ್ರಿ, ಬನ್ನಿ ರಾಜೇಂದ್ರ.
ನಮಸ್ಕಾರ. ಕೋದಂಡರಾಂಪುರದ ಗಂಗಮ್ಮ ದೇವಿಯ ಜಾತ್ರೆ ಈ ತಿಂಗಳ ಹತ್ತು, ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ನಡೀತದೆ. ಇದು ತೊಂಬತ್ತಾರನೇ ವರ್ಷದ ಗಂಗಮ್ಮ ಜಾತ್ರೆ. ಬೆಂಗಳೂರು ಬೆಳೆದೇ ಇರುವಾಗ ಬೆಂಗಳೂರು ಹೊರವಲಯದಲ್ಲಿದ್ದಂಥ ಕೋದಂಡರಾಂಪುರ ಮತ್ತು ಮಲ್ಲೇಶ್ವರನೂ ಹೆಚ್ಚು ಕಡಿಮೆ ಬೆಂಗಳೂರಿನ ಹೊರವಲಯ ಆಗಿತ್ತು. ಸುಮಾರು ತೊಂಬತ್ತಾರು ವರ್ಷ ಅಂದರೆ ಎರಡು ಸಾವಿರದ ಒಂಬೈನೂರ ಇಪ್ಪತ್ತ ಇಪ್ಪತ್ತನೇ ಆ ಘಟಕದಲ್ಲಿ ಆ ಇಲ್ಲಿ ಮಧ್ಯಮ ವರ್ಗದವರು ಮತ್ತು ಶ್ರಮಿಕ ವರ್ಗದವರು ಅತಿ ಹೆಚ್ಚು ಇದ್ದಂಥ ಪ್ರದೇಶ ಇದು. ಇಲ್ಲಿ ಆ ಕಾಲಘಟ್ಟದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರ ಕಾಲಘಟ್ಟದಲ್ಲಿ ಬೆಂಗಳೂರಿಗೆ ಪ್ಲೇಗ್ ಮಹಾಮಾರಿ ಬಂದಾಗ ಇಲ್ಲಿನ ಎಲ್ಲ ಜನ ಈ ಬಡಾವಣೆಯನ್ನು ಬಿಟ್ಟು ಈಗ ನೀವೇನು ಟಾಟಾ ಇನ್ಸ್ಟಿಟ್ಯೂಟ್ ಅಂತ ಹೇಳ್ತಾ ಇದ್ದೀರಿ, ಅಲ್ಲಿ ಹೋಗಿ ವಾಸ ಮಾಡ್ತಾ ಇದ್ರು. ಆಗ ಜನರು ಭಕ್ತಿ ಮತ್ತು ಶ್ರದ್ಧಾಪೂರ್ವಕವಾಗಿ ಒಂದು ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಅದು ಗಂಗ ಸರ್ಕಲ್ ಮಾರಮ್ಮ ಅಂತೇಳಿ ಇವತ್ತೇನಿದೆ ಆ ದೇವಸ್ಥಾನ. ಅಲ್ಲಿ ಗಂಗಮ್ಮ ದೇವಿಯ ಪೂಜೆ ನಡೀತಾ ಇತ್ತು. ಕಾಲಕ್ರಮೇಣ ಅದು ಕೋದಂಡರಾಂಪುರದ ಭಜನ ಮಂದಿರ, ಅಲ್ಲಿಗೆ ಆ ದೇವಸ್ಥಾನದ ಕಾರ್ಯಚಟುವಟಿಕೆಗಳು ನಡೆಯೋಕ್ಕೆ ಪ್ರಾರಂಭ ಆಯಿತು. ಸತತವಾಗಿ ತೊಂಬತ್ತಾರು ವರ್ಷಗಳಿಂದ ಈ ಗಂಗಮ್ಮ ಜಾತ್ರೆಯನ್ನ ಮತ್ತೆ ಕರಗ ಮಹೋತ್ಸವವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಹಿರಿಯರು. ಈ ಗಂಗಮ್ಮ ಜಾತ್ರೆಯ ಉತ್ಸವದಲ್ಲಿ ಬಹಳ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತೆ ಧಾರ್ಮಿಕ ಕಾರ್ಯಕ್ರಮಗಳು ಬಹಳ ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಗಂಗಮ್ಮ ದೇವಿ ದೇವಾಲಯದ ಟ್ರಸ್ಟ್ನವರು ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಸಾವಿರದ ನಾವು ಸುಮಾರು ಧರಮ್ ಸಿಂಗ್ ಅವರ ಮುಖ್ಯಮಂತ್ರಿ ಆಗಿದ್ದಾಗ ಈ ಜಾಗವನ್ನ ನಾವು ಕಾಡುಮಲ್ಲೇಶ್ವರ ದೇವಾಲಯದಿಂದ ಪಡೆದು ಗಂಗಮ್ಮ ದೇವಿಯ ದೇವಸ್ಥಾನವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದೇವೆ. ಇದಕ್ಕೆ ಮೂಲ ಕಾರಣ ಕಾರಣಕರ್ತರು ಈ ದೇವಸ್ಥಾನದ ಸಂಸ್ಥಾಪಕರಾದ ನಟರಾಜ್ ಅವರು. ಶ್ರೀ ನಟರಾಜ್ ಅವರ ಒಂದು ಮಾರ್ಗದರ್ಶನದಲ್ಲಿ.
ಇದು ಜೂನು ಹತ್ತು, ಹನ್ನೊಂದು, ಹನ್ನೆರಡು ಇದು ಮಲ್ಲೇಶ್ವರಂದಲ್ಲಿ ಈಗ ತೊಂಬತ್ತ ಆರನೇ ವರ್ಷದ ಇವಾಗ ಗಂಗಮ್ಮ ಜಾತ್ರೆ ಹಾಗೂ ಕರಗ ನಡೀತಿದೆ. ಇದು ಈ ಭಾಗದ ಇವಾಗ ಬೆಂಗಳೂರಲ್ಲಿ ಇದು ಈಗ ಭಾರಿ ವಿಜೃಂಭಣೆಯಿಂದ ಆಗೋ ಕಾರ್ಯಕ್ರಮ. ಇವಾಗ ಧರ್ಮರಾಯ ದೇವಸ್ಥಾನ ಬಿಟ್ಟರೆ ಇದು ಬೆಂಗಳೂರಲ್ಲಿ ಇವಾಗ ಬಹುಶಃ ಇಷ್ಟು ಗ್ರ್ಯಾಂಡಾಗಿ ಆಗೋ ಇವಾಗ ಕರಗ ಇದೊಂದೇ. ಇಲ್ಲಿ ಇದು ಈ ಮೂರು ದಿನಗಳಲ್ಲಿ ಹೆಚ್ಚು ಕಮ್ಮಿ ಒಂದು ಲಕ್ಷ ಜನ ಮೇಲೆ ಬರ್ತಿದ್ದಾರೆ. ಹಾಗೂ ಇಲ್ಲಿ ಸಾವಿರಾರು ಜನದ ಇವಾಗ ಸುಮಂಗಲಿ ಪೂಜೆ ನಡೆಯುತ್ತೆ, ಈಗ ಹಸಿ ಕರಗ ಬರುತ್ತೆ. ಆಮೇಲೆ ಇದು ಕಂಪ್ಲೀಟ್ ಇದು ಮಲ್ಲೇಶ್ವರಂ ಇವಾಗ ಕೋದಂಡರಾಂಪುರಂ ಭಾಗದಲ್ಲೆಲ್ಲ ಸುತ್ತಮುತ್ತ ವೈಲಿಕಾವಲು ಕೋದಂಡರಾಂಪುರಮಲ್ಲಿ ಒಂದು ಹಬ್ಬದ ವಾತಾವರಣ ಇರುತ್ತೆ. ಇವಾಗ ಇಲ್ಲಿ ಇಷ್ಟು ಲಕ್ಷ ಜನಕ್ಕೆ ಇವಾಗ ಇವಾಗ ಆ್ಯಕ್ಚುಲಿ ಬರ್ತಿರೋದ್ರಿಂದ ಸಾಕಷ್ಟು ವ್ಯವಸ್ಥೆಗಳು ಮಾಡಿದೆ. ಇದು ಆ್ಯಂಬುಲೆನ್ಸ್ ವ್ಯವಸ್ಥೆ ಮಾಡಿದೆ, ಇವಾಗ ಡಾಕ್ಟರ್ ಆನ್ ಕಾಲ್ ಇರ್ತಾರೆ, ಇದು ಟಾಯ್ಲೆಟ್ ವ್ಯವಸ್ಥೆ ಮಾಡಿದೆ. ಇಲ್ಲ ಗ್ರೀನ್ ಇನಿಷಿಯೇಟಿವ್ ತೊಗೊಂಡಿದ್ದೀವಿ ಆ್ಯಕ್ಚುಲಿ ಪ್ಲಾಸ್ಟಿಕ್ ಬ್ಯಾನ್ ಮಾಡಲಿಕ್ಕೆ. ಈಗ ಮಲ್ಲೇಶ್ವರಂ ಸೋಷಿಯಲ್ಸ್ ಗ್ರೂಪ್ ಜೊತೆಗೆ ಇದು ಹಾಗೂ ಇಲ್ಲಿ ಸ್ಥಳೀಯ ಆರ್ಗನೈಸೇಷನ್ಸ್ ಜೊತೆಗೆ ಲೈಕ್ ಅವ್ರನ್ನೂ ಕೈ ಜೋಡಿಸಿ ಒಂದು ಆ್ಯಕ್ಚುಲಿ ಗ್ರೀನ್ ಇನಿಷಿಯೇಟಿವ್ನು ಇವಾಗ ಶುರು ಮಾಡಿದ್ದೀವಿ. ಈಗ ಲಾಸ್ಟ್ ಟೈಮ್ ಇದನ್ನು ನಾವು ಆ್ಯಕ್ಚುಲಿ ಕಾಡು ಮಲ್ಲಿಕಾರ್ಜುನ ಇವಾಗ ದೇವಸ್ಥಾನದ ಇವಾಗ ಸಮಾರಂಭದಲ್ಲಿ ಶುರು ಮಾಡಿದ್ದೆ ಅದನ್ನು ತೇರಲ್ಲಿ. ಇವಾಗ ಅದು ಇಲ್ಲಿಗೆ ಇವಾಗ ಕಂಟಿನ್ಯೂ ಆಗ್ತಿದೆ. ಹಾಗೂ ಇಲ್ಲಿ ಬಂದು ಇವಾಗ ಸೀನಿಯರ್ ಸಿಟಿಸನ್ಸ್ಗೆ ಒಂದು ಸಪ್ರೇಟ್ ಅರೇಂಜ್ಮೆಂಟ್ ಮಾಡಿದೆ. ಈಗ ವಾಲಂಟಿಯರ್ಸ್ ಇರ್ತಾರೆ, ಅವ್ರು ಬಂದರೆ ಅವ್ರಿಗೆ ಸ್ಪೆಷಲ್ ದರ್ಶನವಾಗಲಿ ಅಥವಾ ಅವ್ರಿಗೆ ಬೇಗ ದರ್ಶನ ಮಾಡಿಸೋಕ್ಕೆ ಒಂದು ವ್ಯವಸ್ಥೆ ಮಾಡಲಾಗ್ತಿದೆ. ಆಮೇಲೆ ಕಮ್ಮಿ ಅಂದರೂ ಎಂಟತ್ತು ಸಾವಿರ ಜನದ ಮೇಲೆ ಇದು ಆ್ಯಕ್ಚುಲಿ ಊಟ ಆಗುತ್ತೆ ಅವತ್ತು ಇವಾಗ ಸುಮಂಗಲಿ ಪೂಜೆ ಆದಮೇಲೆ. ಒಟ್ಟಿನಲ್ಲಿ ಈ ಗಂಗಮ್ಮ ಜಾತ್ರೆ ಮಾಡೋದು ಯಾಕೆ ಅಂದರೆ ಈ ತೊಂಬತ್ತಾರು ವರ್ಷಗಳಿಂದ ಇವಾಗ ಈ ಆ್ಯಕ್ಚುಲಿ ಪ್ರದೇಶದ ಇವಾಗ ಜನಗಳಿಗೆ ಸುಖ, ನೆಮ್ಮದಿ, ಶಾಂತಿ ಇರಲಿ ಅಂತ ಇದು ಮಾಡಿ ಮಾಡೋ ಇವಾಗ ಕಾರ್ಯಕ್ರಮ ಇದು.